ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನು ಮತ್ತು ಅವನ ಸಭಾಸದರು ಮುಂದಿನ ಕಾರ್ಯಕ್ಕಾಗಿ ಸಭಾಸದನದಲ್ಲಿ ಸೇರಿದುದು ಎಂಬ 11ನೆಯ ಸರ್ಗಕ್ಕೆ ಸ್ವಾಗತ. ಸಬಭೂವ ಕೃಶೋ ರಾಜ ಮೈಥಿಲಿ ಕಾಮಮೋಹಿತಃ ಅಸಮಾನಾಚ್ಚ ಸುಹೃದಾಂ ಪಾಪ ಪಾಪೇನ ಕರ್ಮಣ. ರಾಕ್ಷಸೇಶ್ವರನಾದ ರಾವಣನು ಸೀತೆಯ ವಿಷಯದಲ್ಲಿ ಕಾಮಮೋಹಿತನಾಗಿದ್ದನು. ಅವನ ಹಿತೈಷಿಗಳು ಮತ್ತು ಸುಹೃದರು ಆಗಿದ್ದವರು ಅವನ ವಿಷಯದಲ್ಲಿ ತಿರಸ್ಕಾರ ಭಾವವನ್ನು ತಳೆದರು. ಅವನ ಕುತ್ಸಿತ ಕಾರ್ಯವನ್ನು ನಿಂದಿಸತೊಡಗಿದರು. ಪಾಪಿಷ್ಠವಾದ ಕಾರ್ಯವನ್ನು ಮಾಡಿದ ಕಾರಣ ಸತ್ಪುರುಷರ ದೃಷ್ಟಿಯಲ್ಲಿ ರಾವಣನು ಪಾಪಿಷ್ಠನಾದನು. ಈ ಎಲ್ಲ ಕಾರಣಗಳಿಂದಲೂ ಅವನು ಅತ್ಯಂತ ಕೃಶನೂ ದುರ್ಬಲನೂ ಆದನು. ರಾವಣನು ಅತ್ಯಂತ ಕಾಮಪೀಡಿತನಾಗಿ ವೈದೇಹಿಯನ್ನೇ ಯಾವಾಗಲೂ ಮನಸ್ಸಿನಲ್ಲಿ ಚಿಂತಿಸುತ್ತಿದ್ದನು. ಅವನ ಆಯುಷ್ಯವು ಕಳೆದು ಹೋಗಿದ್ದ ಆ ಸಮಯದಲ್ಲಿ ರಾವಣನು ಯುದ್ಧದಲ್ಲಿಯೇ ಆಸಕ್ತಿಯುಳ್ಳವನಾದನು. ಅಮಾತ್ಯರೊಡನೆಯೋ ಸ್ನೇಹಿತರೊಡನೆಯೋ ಯುದ್ಧದ ವಿಷಯವಾಗಿ ಮಾತನಾಡಲು ಅದು ಸಕಾಲವಾಗಿರುವುದೆಂದು ಆತನು ಭಾವಿಸಿದನು. ಒಡನೆಯೇ ಅವನು ಸುವರ್ಣಮಯವಾದ ಬಲೆಯಿಂದ ಆಚ್ಛಾದಿತವಾಗಿದ್ದ, ಮಣಿಗಳಿಂದಲೂ ಹವಳಗಳಿಂದಲೂ ಸಮಲಂಕೃತವಾಗಿದ್ದ ಸುಶಿಕ್ಷಿತವಾದ ಕುದುರೆಗಳನ್ನು ಹೂಡಿದ್ದ ಮಹಾರಥವನ್ನು ಹತ್ತಿದನು. ಮಹಾಮೇಘದ ಧ್ವನಿಗೆ ಸಮಾನವಾದ ಧ್ವನಿಯಿಂದ ಕೂಡಿದ್ದ ಶ್ರೇಷ್ಠವಾದ ಆ ರಥದಲ್ಲಿ ಕುಳಿತು ರಾಕ್ಷಸ ಶ್ರೇಷ್ಠನಾದ ರಾವಣನು ಸಭಾಭವನಕ್ಕೆ ಹೊರಟನು. ಕತ್ತಿ ಗುರಾಣಿಗಳನ್ನು ಸಮಸ್ತವಾದ ಆಯುಧಗಳನ್ನು ಧರಿಸಿದ್ದ ರಾಕ್ಷಸರು ರಾಕ್ಷಸ ರಾಜನ ಮುಂಭಾಗದಲ್ಲಿ ಹೊರಟರು. ನಾನಾ ವಿಧವಾದ ಆಭರಣಗಳಿಂದ ಸಮಲಂಕೃತರಾಗಿದ್ದ, ನಾನಾ ಪ್ರಕಾರವಾದ ವಿಕೃತ ವೇಷಗಳನ್ನು ಧರಿಸಿದ್ದ ರಾಕ್ಷಸರು ರಾವಣನ ಪಕ್ಕದಲ್ಲೂ ಹಿಂಭಾಗದಲ್ಲೂ ಹೋಗುತ್ತಿದ್ದರು. ಅತಿರಥರು ರಥಗಳಲ್ಲಿಯೂ, ಗಜ ಸೈನಿಕರು ಮದಿಸಿದ ಮತ್ತು ಶ್ರೇಷ್ಠವಾದ ಆನೆಗಳ ಮೇಲೂ, ಅಶ್ವ ಸೈನಿಕರು ಆಡಾಡುತ್ತಾ ನೆಗೆ ನೆಗೆದುಕೊಂಡು ಹೋಗುತ್ತಿದ್ದ ಕುದುರೆಗಳ ಮೇಲೂ ಕುಳಿತು ರಾವಣನ ಹಿಂದೆ ಹೋಗುತ್ತಿದ್ದರು. ಆ ಸೈನಿಕರಲ್ಲಿ ಕೆಲವರು ಗದೆಗಳನ್ನು ಪರಿಘಗಳನ್ನು ಹಿಡಿದಿದ್ದರು, ಕೆಲವರು ಶಕ್ತಿ ತೋಮರಗಳನ್ನು ಹಿಡಿದಿದ್ದರು, ಕೆಲವರು ಗಂಡು ಕೊಡಲಿಗಳನ್ನು ಮತ್ತೆ ಕೆಲವರು ಶೂಲಗಳನ್ನು ಹಿಡಿದಿದ್ದರು. ರಾವಣನು ಸಭೆಗೆ ಹೋಗುತ್ತಿದ್ದಾಗ ಸಾವಿರಾರು ವಾದ್ಯಗಳ ಮಹಾ ನಿನಾದ ಉಂಟಾಯಿತು. ಸಾವಿರಾರು ಶಂಖಗಳ ಘೋರವಾದ ಶಬ್ದವಾಯಿತು. ರಾವಣನು ಕುಳಿತಿದ್ದ ಆ ಮಹಾರಥವು ಚಕ್ರದ ಗಡಗಡ ಶಬ್ದದಿಂದ ಎಲ್ಲ ದಿಕ್ಕುಗಳಲ್ಲಿಯೂ ಪ್ರತಿಧ್ವನಿಯನ್ನುಂಟು ಮಾಡುತ್ತಾ ಶೋಭಾಯಮಾನವಾಗಿ ಕಾಣುತ್ತಿದ್ದ ರಾಜಮಾರ್ಗವನ್ನು ಸೇರಿತು. ಆ ಸಮಯದಲ್ಲಿ ರಾಕ್ಷಸ ರಾಜನ ಮೇಲೆ ಹಿಡಿದಿದ್ದ ನಿರ್ಮಲವಾದ ಮತ್ತು ಬಿಳುಪಾಗಿದ್ದ ಶ್ವೇತಛತ್ರವು ಪೂರ್ಣ ಚಂದ್ರನಂತೆ ಶೋಭಾಯಮಾನವಾಗಿದ್ದಿತು.
ರಾವಣನ ಬಲ ಮತ್ತು ಎಡಭಾಗಗಳಲ್ಲಿ ಸುವರ್ಣಮಯವಾದ ದಾರಗಳನ್ನೊಳಗೊಂಡಿದ್ದ ಶುದ್ಧ ಸ್ಫಟಿಕದಂತೆ ಬಿಳುಪಾಗಿದ್ದ ಅಥವಾ ಸ್ಫಟಿಕ ಶಿಲೆಯ ಹಿಡಿಯಿದ್ದ ಚಾಮರ ಮತ್ತು ತಾಳೆಯ ಬೀಸಣಿಗೆಗಳು ಪ್ರಕಾಶಿಸುತ್ತಿದ್ದವು. ಮಾರ್ಗದ ಅಕ್ಕಪಕ್ಕಗಳಲ್ಲಿ ನೆಲದ ಮೇಲೆ ನಿಂತಿದ್ದ ರಾಕ್ಷಸರು ಕೈಮುಗಿದುಕೊಂಡು ರಥದಲ್ಲಿ ಕುಳಿತಿದ್ದ ರಾಕ್ಷಸ ಶ್ರೇಷ್ಠನಾದ ರಾವಣನಿಗೆ ನಮಸ್ಕಾರ ಮಾಡುತ್ತಿದ್ದರು. ಕೆಲವರು ರಾಕ್ಷಸರು ಆತನನ್ನು ಸ್ತೋತ್ರ ಮಾಡುತ್ತಿದ್ದರು, ಕೆಲವರು ಜಯಕಾರಗಳನ್ನು ಹೇಳುತ್ತಿದ್ದರು, ಕೆಲವರು ವೃದ್ಧರು ಆಶೀರ್ವಾದ ಮಾಡುತ್ತಿದ್ದರು. ಹೀಗೆ ಸ್ತೋತ್ರ, ಜಯಕಾರ, ಆಶೀರ್ವಾದಗಳೊಡನೆ ಮಹಾ ತೇಜಸ್ವಿಯಾದ ರಾವಣನು ಸುವ್ಯವಸ್ಥಿತವಾಗಿದ್ದ ಮತ್ತು ಮಂಗಳಕರವಾಗಿದ್ದ ಸಭಾಭವನವನ್ನು ಸೇರಿದನು. ಆ ಸಭಾಭವನದ ನೆಲದ ಮೇಲೆ ಚಿನ್ನ ಮತ್ತು ಬೆಳ್ಳಿಯಿಂದ ಮಾಡಿದ ತಗಡನ್ನು ಹಾಸಿದ್ದರು. ಅದರ ನಡು ನಡುವೆ ವಿಶುದ್ಧವಾದ ಸ್ಫಟಿಕ ಮಣಿಗಳಿದ್ದವು. ಅದರ ಮೇಲೆ ಸುವರ್ಣಮಯವಾದ ಪಟ್ಟ ವಸ್ತ್ರದ ಮೇಲು ಹೊದ್ದಿಕೆ ಇದ್ದಿತು. ಅದು ತನ್ನದೇ ಆದ ಪ್ರಭೆಯಿಂದ ರಾರಾಜಿಸುತ್ತಿದ್ದಿತು. ಸದಾ ಕಾಲದಲ್ಲಿಯೂ ಪ್ರಭೆಯಿಂದ ಕೂಡಿರುತ್ತಿದ್ದ ಆ ದಿವ್ಯ ಸಭೆಯನ್ನು 600 ಪಿಶಾಚರು ಸಂರಕ್ಷಿಸುತ್ತಿದ್ದರು. ವಿಶ್ವಕರ್ಮ ನಿರ್ಮಿತವಾದ ಅಂತಹ ರಮ್ಯವಾದ ಸಭೆಯನ್ನು ರಾವಣನು ಪ್ರವೇಶಿಸಿದನು. ಆ ಸಭೆಯಲ್ಲಿ ವೈಡೂರ್ಯ ಮಣಿಗಳಿಂದ ರಚಿತವಾದ ಒಂದು ವಿಶಾಲವಾದ ಮತ್ತು ಉತ್ತಮವಾದ ಸಿಂಹಾಸನವಿದ್ದಿತು. ಅದರ ಮೇಲೆ ಪ್ರಿಯಂಕು ಎಂಬ ಮೃಗದ ಚರ್ಮವನ್ನು ಹೊದ್ದಿಸಿದ್ದರು. ಆ ಸಿಂಹಾಸನದಲ್ಲಿ ವರಗು ದಿಂಬು ಇದ್ದಿತು. ಅಂತಹ ಶ್ರೇಷ್ಠವಾದ ಸಿಂಹಾಸನದಲ್ಲಿ ರಾವಣನು ಕುಳಿತುಕೊಂಡನು. ಬಳಿಕ ಅವನು ಲೋಕೇಶ್ವರನಂತೆ ಶೀಘ್ರಗಾಮಿಗಳಾದ ದೂತರಿಗೆ ಆಜ್ಞಾಪಿಸಿದನು. ಶತ್ರುಗಳ ಸಂಬಂಧವಾಗಿ ಮಾಡಬೇಕಾದ ಮಹಾ ಕಾರ್ಯವೊಂದಿದೆ. ಆ ಕಾರ್ಯವು ಯಾವುದೆಂಬುದನ್ನು ನಾನು ಚೆನ್ನಾಗಿ ತಿಳಿದಿದ್ದೇನೆ. ಆದುದರಿಂದ ನೀವು ಈಗಲೇ ಸುವಿಖ್ಯಾತರಾದ ರಾಕ್ಷಸರನ್ನು ನನ್ನ ಬಳಿಗೆ ಕರೆತನ್ನಿರಿ. ರಾವಣನ ಈ ಮಾತನ್ನು ಕೇಳಿ ದೂತರು ಲಂಕಾಪಟ್ಟಣದ ಎಲ್ಲ ಕಡೆಗಳಲ್ಲಿಯೂ ಸುತ್ತಾಡಿದರು. ಒಂದೊಂದು ಮನೆಗಳಿಗೂ ಹೋದರು. ವಿಹಾರ ಸ್ಥಳಗಳಿಗೂ ಶಯನಾಗಾರಗಳಿಗೂ ಉದ್ಯಾನವನಗಳಿಗೂ ಹೋಗಿ ನಿರ್ಭಯವಾಗಿ ಅಲ್ಲಿದ್ದ ಎಲ್ಲ ರಾಕ್ಷಸರಿಗೂ ರಾಜಾಜ್ಞೆಯಂತೆ ರಾಜಭವನಕ್ಕೆ ಹೋಗಲು ಪ್ರಚೋದಿಸಿದರು. ರಾಜಾಜ್ಞೆಯನ್ನು ಕೇಳುತ್ತಲೇ ಆ ರಾಕ್ಷಸರಲ್ಲಿ ಕೆಲವರು ರಥಗಳ ಮೇಲೂ, ಕೆಲವರು ಮದಿಸಿದ ಆನೆಗಳ ಮೇಲೂ, ಕೆಲವರು ಪುಷ್ಟವಾಗಿದ್ದ ಕುದುರೆಗಳ ಮೇಲೂ ಕುಳಿತು ರಾಜಭವನಕ್ಕೆ ತೆರಳಿದರು. ಕೆಲವರು ಕಾಲ್ನಡಿಗೆಯಲ್ಲಿಯೇ ಅಲ್ಲಿಗೆ ಹೋದರು. ಆ ಸಮಯದಲ್ಲಿ ಓಡಿ ಹೋಗುತ್ತಿದ್ದ ರಥ, ಗಜ, ಅಶ್ವಗಳಿಂದ ವ್ಯಾಪ್ತವಾಗಿದ್ದ ಆ ಲಂಕಾ ಪಟ್ಟಣವು ಗರುಡ ಪಕ್ಷಿಗಳಿಂದ ಆಚ್ಛಾದಿತವಾದ ಆಕಾಶದಂತೆಯೇ ಕಾಣುತ್ತಿದ್ದಿತು. ಸಭಾಭವನವನ್ನು ತಲುಪಿದ ನಂತರ ರಾಕ್ಷಸರು ತಮ್ಮ ತಮ್ಮ ವಾಹನಗಳನ್ನು ಹೊರಭಾಗದಲ್ಲಿ ನಿಲ್ಲಿಸಿ ಪಾದಚಾರಿಗಳಾಗಿ ಸಿಂಹವು ಗಿರಿ ಗುಹೆಯನ್ನು ಪ್ರವೇಶಿಸುವಂತೆ ಸಭಾಭವನವನ್ನು ಪ್ರವೇಶಿಸಿದರು. ಪ್ರವೇಶಿಸುತ್ತಲೇ ಸಭಾಸದರೆಲ್ಲರೂ ರಾಜನ ಕಾಲು ಮುಟ್ಟಿ ನಮಸ್ಕರಿಸಿದರು. ಹಾಗೆಯೇ ರಾಜನಿಂದಲೂ ಸತ್ಕೃತರಾದರು. ಬಳಿಕ ಕೆಲವು ರಾಕ್ಷಸರು ಸುವರ್ಣಮಯವಾದ ಸಿಂಹಾಸನಗಳ ಮೇಲೂ, ಕೆಲವರು ದರ್ಭಾಸನದ ಮೇಲೂ, ಕೆಲವರು ನೆಲದ ಮೇಲೂ ಕುಳಿತುಕೊಂಡರು. ರಾಜಾಜ್ಞೆಯಂತೆ ಆ ಸಭೆಯಲ್ಲಿ ಎಲ್ಲರೂ ಏಕತ್ರ ಸೇರಿ ರಾಕ್ಷಸಾಧಿಪನಾದ ರಾವಣನ ಸಮೀಪದಲ್ಲಿ ಯಥಾಯೋಗ್ಯವಾದ ಆಸನಗಳಲ್ಲಿ ಕುಳಿತುಕೊಂಡರು.
ಕೈಗೊಂಡ ಕಾರ್ಯದ ನಿಶ್ಚಿತವಾದ ಪ್ರಯೋಜನಗಳು ಯಾವುದೆಂಬುದನ್ನು ತಿಳಿಸುವುದರಲ್ಲಿ ಪಂಡಿತರಾದ ಮುಖ್ಯಮಂತ್ರಿಗಳು, ಸದ್ಗುಣೋಪೇತರಾದ ಸರ್ವಜ್ಞರಾದ ಬುದ್ಧಿಯ ಮೂಲಕವಾಗಿಯೇ ಸಕಲವನ್ನು ವಿಮರ್ಶಿಸಿ ನೋಡುವ ಅಮಾತ್ಯರು, ಶೂರರು ಎಲ್ಲ ವಿಷಯಗಳ ನಿಶ್ಚಯಕ್ಕಾಗಿ ಮತ್ತು ಸುಖಪ್ರಾಪ್ತಿಯು ಹೇಗೆಂಬುದನ್ನು ನಿರ್ಣಯಿಸುವುದಕ್ಕಾಗಿ ನೂರಾರು ಸಂಖ್ಯೆಯಲ್ಲಿ ಸುವರ್ಣ ವರ್ಣದ ಆ ಮಹಾಸಭೆಗೆ ಆಗಮಿಸಿದರು. ಅನಂತರ ಯಶಸ್ವಿಯಾದ ಮಹಾತ್ಮನಾದ ವಿಭೀಷಣನು ಸುವರ್ಣದಿಂದ ಚಿತ್ರಿತವಾಗಿದ್ದ, ಸುಂದರವಾದ ಕುದುರೆಗಳಿಂದ ಯುಕ್ತವಾಗಿದ್ದ, ವಿಶಾಲವಾಗಿದ್ದ, ಶ್ರೇಷ್ಠವೂ ಶುಭಕರವೂ ಆಗಿದ್ದ ರಥದಲ್ಲಿ ಕುಳಿತು ತನ್ನ ಅಣ್ಣನಾದ ರಾವಣೇಶ್ವರನ ಸಭಾಭವನಕ್ಕೆ ಹೋದನು. ಅನುಜನಾದ ವಿಭೀಷಣನು ಮೊದಲು ತನ್ನ ನಾಮಧೇಯವನ್ನು ಹೇಳಿ ಅಭಿವಾದನ ಪೂರ್ವಕವಾಗಿ ಅಣ್ಣನ ಕಾಲುಗಳಿಗೆ ನಮಸ್ಕರಿಸಿದನು. ಶುಕ ಮತ್ತು ಪ್ರಹಸ್ತರು ಹಾಗೆಯೇ ಮಾಡಿದರು. ಅನಂತರ ರಾವಣನು ಅವರೆಲ್ಲರನ್ನೂ ಯಥಾಯೋಗ್ಯವಾದ ಪ್ರತ್ಯೇಕ ಪ್ರತ್ಯೇಕವಾದ ಆಸನಗಳಲ್ಲಿ ಕುಳ್ಳಿರಿಸಿದನು. ಆ ಸಭೆಯಲ್ಲಿ ಸುವರ್ಣ ರತ್ನಾಭರಣಗಳಿಂದ ವಿಭೂಷಿತರಾಗಿದ್ದ, ಒಳ್ಳೆಯ ವಸ್ತ್ರಗಳನ್ನುಟ್ಟಿದ್ದ ರಾಕ್ಷಸರು ಪೂಸಿಕೊಂಡಿದ್ದ ಬಹುಮೌಲ್ಯದ ಅಗರು ಚಂದನಗಳ ಮತ್ತು ಅಲಂಕರಿಸಿಕೊಂಡಿದ್ದ ಪುಷ್ಪಾಹಾರಗಳ ಸುಗಂಧಗಳು ಎಲ್ಲ ಕಡೆಗಳಲ್ಲಿಯೂ ಪ್ರಸರಿಸಿದ್ದಿತು. ಆ ರಾವಣನ ಮಹಾಸಭೆಯಲ್ಲಿ ಸುಳ್ಳು ಹೇಳುವವರು ಯಾರೂ ಇರಲಿಲ್ಲ, ಯಾರೂ ಕಿರುಚಿಕೊಳ್ಳುತ್ತಿರಲಿಲ್ಲ, ಗಟ್ಟಿಯಾಗಿ ಮಾತನಾಡುತ್ತಿರಲಿಲ್ಲ. ಎಲ್ಲರೂ ಸಫಲ ಮನೋರಥರಾಗಿದ್ದರು, ಭಯಂಕರ ಪರಾಕ್ರಮಿಗಳಾಗಿದ್ದರು. ಎಲ್ಲರೂ ತಮ್ಮ ಸ್ವಾಮಿಯಾದ ರಾವಣನ ಮುಖವನ್ನೇ ಎವೆಯಿಕ್ಕದೆ ನೋಡುತ್ತಿದ್ದರು. ಶಸ್ತ್ರಧಾರಿಗಳಾದ ಮಹಾಬಲಿಷ್ಠರಾದ ಮನನಶೀಲರಾದ ವೀರರಾದ ರಾಕ್ಷಸರು ನೆರೆದಿದ್ದ ಆ ಮಹಾಸಭೆಯ ಮಧ್ಯದಲ್ಲಿ, ದೇವತೆಗಳ ಮಧ್ಯದಲ್ಲಿ ಇಂದ್ರನು ಪ್ರಕಾಶಿಸುವಂತೆಯೇ ರಾವಣನು ಪ್ರಕಾಶಿಸುತ್ತಿದ್ದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ 11ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.